ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಚಿಕ್ಕಮ್ಮರ ಊರಲ್ಲಿ ಜಾತ್ರೆ ಇತ್ತು, ಅದರದ್ದು ವಿಡಿಯೋ ಇದು. ದೇವಸ್ಥಾನಕ್ಕೆ ಬಂದಿದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗೋಣ ಅಂತ. ಉಡಕ್ಕಿ ಸಾಮಾನ, ಹಣ್ಣುಕಾಯಿ ಅವನ್ನೆಲ್ಲ ತಗೊಂಡು ಬಂದು ದೇವಸ್ಥಾನದಲ್ಲಿ ಪೂಜೆ ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಭಾಳ ರಶ್ ಇತ್ತು ದೇವಸ್ಥಾನ ಅಂತೂ, ದೇವ್ರು ತೋರ್ಸೋಕ್ಕಾಗಲಿಲ್ಲ. ಹಾಗಾಗಿ ಕುರಿ ಎಲ್ಲ ತಗೊಂಬಂದು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡು ಹೊಂಟಿದ್ದೀವಿ ದೇವಸ್ಥಾನದಿಂದ. ನೋಡಿರಿ, ಉಡ್ಡಿ ಎಲ್ಲ ಆಯಕ್ಕೆ ಬಿಡ್ತಾ ಇದ್ದಾರೆ ಕುರಿ ಎಲ್ಲ. ಭಾಳ ರಶ್ ಇತ್ತು ದೇವಸ್ಥಾನದ ಹತ್ರ ಎಲ್ಲ. ಹಾಗಾಗಿ ನೋಡಿ, ಎಲ್ಲರೂ ಭಾಳ ಚೆನ್ನಾಗಿ ಅಲಂಕಾರನೂ ಮಾಡಿದರು, ಲೈಟಿಂಗ್ಸ್ ಎಲ್ಲ ಹಾಕಿದರು. ಹಾಗಾಗಿ ಎಲ್ಲ ನೋಡಿಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಇನ್ನು ಬೇರೆ ದೇವಸ್ಥಾನಗಳು ಇದ್ವು, ಎಲ್ಲ ದೇವಸ್ಥಾನ ಉಡಕ್ಕಿ ಕಾಯಿ ಹಣ್ಣು ಅದನ್ನೆಲ್ಲ ತೊಗೊಂಡೋಗಿದ್ವಿ. ಇದು ಹನುಮಪ್ಪ ಭಾಳ ಚೆನ್ನಾಗಿ ಅಪ್ಪಣೆ ಅದೆಲ್ಲ ಆಕತಿ. ಎಲ್ಲರೂ ಹೋಗಿ ದೇವಸ್ಥಾನದೊಳಗೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ದೇವ್ರಿಗೆಲ್ಲ ಕೈ ಮುಗಿದು ಬಂದ್ವಿ. ಪ್ರಸಾದ ಎಲ್ಲ ತಗೊಂಡು ಇದು ಬಂದು ಮತ್ತೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಸಣ್ಣ ದೇವಸ್ಥಾನ, ಚೌಡಮ್ಮನ ದೇವಸ್ಥಾನ ಇದು. ಇಲ್ಲೆಲ್ಲ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಇಲ್ಲಿ ಒಂದು ದೇವಸ್ಥಾನಕ್ಕೆ ಬಂದ್ವಿ, ಈಶ್ವರ ದೇವಸ್ಥಾನ ಇದು. ಈಶ್ವರ ದೇವಸ್ಥಾನಕ್ಕೆ ಬಂದು ಇಲ್ಲೇ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಇದು ವೀರಭದ್ರಪ್ಪನ ದೇವಸ್ಥಾನ. ಹಳ್ಳಿಗಳಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಿಗೆ ಹೋಗೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬರ್ತಾಯಿದ್ದೀವಿ. ಬಂದು ಮೇಲೆ ಸ್ವಲ್ಪ ರಕ್ತದ ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಮಧ್ಯಾಹ್ನಕ್ಕೆ ಬಿರಿಯಾನಿ ಮಾಡಿದ್ವಿ. ಅದ್ರ ಜೊತೆಗೆ ಚೂರು ರಕ್ತ ಇತ್ತು, ಸುಮ್ಮನೆ ರಾತ್ರಿಗೆ ಊಟ ಮಾಡಲ್ಲ ಅಂತ ಇವಾಗೆ ಒಗ್ಗರಣೆ ಕೊಡ್ತಾಯಿದ್ದೀವಿ. ಅದ್ರದ್ದು ಒಂದು ಸ್ವಲ್ಪ ಕೆದರ್ಕೆಂದ್ರೆ ಆಯಿತು ಅಂತ ನೀರುಳ್ಳಿ ಎಣ್ಣೆ ಹಾಕಿ ನೀರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ನಾವು ಬರೋದಕ್ಕೆ ರಕ್ತದ್ದು ಎಲ್ಲ ಕ್ಲೀನಾಗಿ ಇದು ಮಾಡ್ಕೊಂಡು ಹೊಡ್ಕೊಂಡತಿ, ಅದು ಗಟ್ಟಿಯಾಗಿರುತ್ತೆ ಅಂತ ಎಲ್ಲ ಪೀಸ್ ಪೀಸ್ ಮಾಡ್ಕೊಂತೇವೆ. ಅದನ್ನೆಲ್ಲ ಇದು ಮಾಡ್ಕೊಂಡು ಇದು ಮಾಡ್ಕೋಬೇಕು ಕ್ಲೀನಾಗಿ. ಒಗ್ಗರಣೆಗೆಲ್ಲ ಫ್ರೈ ಆಗಿಮೇಲೆ ಈ ಥರ ಎಲ್ಲ ಕ್ಲೀನಾಗಿ ಹುರಾಡ್ಬೇಕು, ಅದು ತಳ ಹಿಡಿಯುತ್ತೆ. ಹಾಗಾಗಿ ರೊಟ್ಟಿ ಎಲ್ಲ ಸುಟ್ಟಿರ್ತೇವಲ್ಲ, ಹಂಗಾಗಿ ಅದ್ರ ಜೊತೆಗೆ ಊಟ ಮಾಡೋಕ್ಕೆ ಬರ್ತೈತೆ ಮಧ್ಯಾಹ್ನ. ರಾತ್ರಿಗೆ ಭಾಳ ಆಕತಿ ಬೋಟಿ ಫ್ರೈ ಸಾಂಬಾರು ಅದೆಲ್ಲ ಅನ್ನೋದಕ್ಕೆ, ಮಟನ್ ಸಾಂಬಾರು ಅದೆಲ್ಲ ಅನ್ನೋದಕ್ಕೆ ಬರ್ತಿ ಇದಾಕತಿ, ಊಟನೂ ಮಾಡಲ್ಲ ಒಬ್ಬೊಬ್ಬರು. ಹಾಗಾಗಿ ಮಧ್ಯಾಹ್ನ ಊಟ ಮಾಡಿದ್ರಾತು ಬಿರಿಯಾನಿ ಜೊತೆಗೆ ಅಂತ ಇವಾಗ ಇದು ಮಾಡ್ತಾರೆ. ಅದಕ್ಕೆ ಖಾರ ಪುಡಿ, ಉಪ್ಪು, ಸ್ವಲ್ಪ ಮಸಾಲೆ ರುಬ್ಬಿರ್ತೇವಲ್ಲ ಅದೊಂದು ಸ್ವಲ್ಪ ಹಾಕಿ ಕ್ಲೀನಾಗೆಲ್ಲ ರೋಸ್ಟ್ ಎಲ್ಲ ಮಾಡಿಕೊಂಡು ಕ್ಲೀನಾಗೆಲ್ಲ ಫ್ರೈ ಮಾಡ್ಕೋಬೇಕು. ಒಂದು ನಿಮಿಷ ಹಿಡಿಯುತ್ತೆ ಅದೆಲ್ಲ ಗಟ್ಟಿ ಆಗೋಕ್ಕೆ. ನೋಡಿ, ಬಿರಿಯಾನಿ ರೆಡಿಯಾಗಿದೆ.
ನಾವು ಬರೋದಕ್ಕೆಲ್ಲ ಕುರಿ ಎಲ್ಲ ಇದು ಮಾಡಿದರು. ಅಲ್ಲೆಲ್ಲ ಹಣ್ಣುಕಾಯಿ ಎಲ್ಲ ಮಾಡ್ಸ್ಕೊಂಬರೋದಕ್ಕೆಲ್ಲ ಕುರಿ ಎಲ್ಲ ಕಡಿದು ಎಲ್ಲ ಇದು ಮಾಡಿದರು. ಹಾಗಾಗಿ ಹಾಗೆ ಬಂದ ತಕ್ಷಣವೇ ಇದು ಮಾಡ್ಕೊಂಡು ಊಟಕ್ಕೆ ರೆಡಿ ಮಾಡ್ಕೊಂಡ್ವಿ ಎಲ್ಲ. ಎಲ್ಲ 1 ಗಂಟೆ 2 ಗಂಟೆ ಆಗಿತ್ತು ಆ ಟೈಮ್ನಲ್ಲೆಲ್ಲ ರೆಡಿಯಾಗಿ ಮೇಲೆ ಎಲ್ಲ ಊಟ ಗೀಟ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನದ ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊಂಡೆ. ಅದೆಲ್ಲ ಕಟ್ ಮಾಡಿ ಅದೆಲ್ಲ ಮಾಡ್ಕೊಳೋದಕ್ಕೆ 3 ಗಂಟೆ 4 ಗಂಟೆ ಆಯ್ತು. ಅದ್ರದ್ದು ಪೂರ್ತಿ ವೀಡಿಯೋನ ಒಂದೊಂದೇ ಹಾಕಿದ್ದೀನಿ. ತಲೆಕಾಲು ಸಾರಿಂದು, ಮಟನ್ ಸಾರಿಂದು, ಬಿರಿಯಾನಿದು ಎಲ್ಲ ಒಂದೊಂದು ಸರಿ ಎಲ್ಲ ಸ್ಟೆಪ್ಪು ಹಾಕ್ಬಿಟ್ಟಿದ್ದೀನಿ. ಒಂದು ಎಲ್ಲರೂ ವೀಡಿಯೋ ನೋಡಿ. ಇದು ತಲೆಕಾಲು ಸಾಂಬಾರು, ಅದು ಮಟನ್ ಸಾಂಬಾರಿಂದು ಎಲ್ಲ ವೀಡಿಯೋನು ಒಂದೊಂದು ಸ್ವಲ್ಪನೇ ಹಾಕಿದ್ದೀನಿ. ಮತ್ತು ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಈ ಥರ ಆಗೈತಿ. ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ರಾತ್ರಿ ಊಟಕ್ಕೆಲ್ಲ ಮುಗಿಸ್ಕೊಂಡು ಎಲ್ಲರೂ ಕುಂತ ಊಟ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹಂಗೆ ಬಟ್ಟೆ ಸೆಳೆಯೋಕೆ ಹೋಗೋಣ ಅಂತ. ಇದು ಗುರುವಾರದ್ದು, ಬುಧವಾರ ಎಲ್ಲ ಮುಗ್ದಿತ್ತದು. ಇದು ಗುರುವಾರದ್ದೆಲ್ಲ ಸಾಯಂಕಾಲ ಮಧ್ಯಾಹ್ನ ಟೈಮೆಲ್ಲ ಬಟ್ಟೆ ಭಾಳ ಇದ್ವು ಅಂತ ತಗೊಂಡು ಚಾನಲ್ಗೆ ಹೋಗಿದ್ವಿ. ನಮ್ಮ ಮನೆಯವರು, ನಾವು, ನಮ್ಮ ಮೈದ್ನರು, ನಮ್ಮ ತಂಗಿ, ನಮ್ಮ ತಂಗಿ ಗಂಡ, ನಮ್ಮ ತಂಗಿ ಮಕ್ಕಳು, ನಮ್ಮ ಮಕ್ಕಳು ಅಷ್ಟರು ಸೇರ್ಕೊಂಡು ಚಾನಲ್ಗೆ ಹೋಗಿದ್ವಿ. ಮಕ್ಕಳೇನು ಚಾನಲಾಗ ಈಜಾಡಲಿಲ್ಲ, ಯಾಕಂದರೆ ಬರ್ತಿ ದೊಡ್ಡ ಚಾನಲ್ ಇದು. ಹಾಗಾಗಿ ಮಕ್ಳು ಯಾರು ಈಜಾಡಲಿಲ್ಲ, ಹಂಗೆ ಮೇಲೆ ನಿಂತ್ಕೊಂಡಿದ್ರು. ನೋಡಿರಿ, ಇದು ದೊಡ್ಡ ಚಾನಲು. ನಾವೆಲ್ಲ ಬಟ್ಟೆ ಎಲ್ಲ ತಗೊಂಬಂದಿದ್ವಲ್ಲ ಅವನ್ನೆಲ್ಲ. ನಾವೆಲ್ಲ ಸಣ್ಣರಿಂದ ಭಾಳ ಚೆನ್ನಾಗಿ ಈಜಾಡ್ತಿದ್ವಿ. ಭಾಳ ನಮ್ಮೂರಲ್ಲೆಲ್ಲ ಸಣ್ಣ ಚಾನಲ್ ಇರ್ತಿತ್ತು, ಈಜಾಡ್ತಿದ್ವಿ. ಇಲ್ಲೆಲ್ಲ ಈಜಾಡಕ್ಕಂದ್ರೆ ಭಾಳ ಇದಾಕತಿ. ನಮ್ಮ ತಮ್ಮ ಅವರೆಲ್ಲರೂ ಅವ್ರಿಗೆ ಈಜು ಬರ್ತೈತಿ ಅಂತ ಡೈ ಹೊಡ್ಯಾಕತ್ತಿದ್ರು. ಇವ್ರು ನಮ್ಮ ಮನೆಯವರು. ನಮ್ಮ ತಮ್ಮ ಏನು. ನಾವು ಬಟ್ಟೆ ಗಿಟ್ಟೆ ಎಲ್ಲ ಸೆಳ್ಕೊಂಡು ನಾವು ಲಾಸ್ಟಿಗೆ ಒಂದು ಸ್ವಲ್ಪ ಈಜಾಡಿ ನೋಡಿರಿ, ಭಾಳ ಜನ ಬಂದಿದ್ವಿ. ನಮ್ಮ ತಂಗಿಯರು ಒಂದು ಇಬ್ಬರು, ನಾವು ಒಂದು 4 ಜನ, ನಮ್ಮ ತಮ್ಮನ ಹೆಂಡ್ತಿ ಇನ್ನೊಬ್ಬರು, ಅವರೆಲ್ಲ ಭಾಳ ಜನ ಬಂದಿದ್ವಿ. ಒಂದು 7-8 ಜನ ಬಂದಿದ್ವಿ. ಒಂದು 2 ಕಾರ್ನಾಗ ಹೋಗಿದ್ವಿ. ದೂರ ಇತ್ತದು.
ಅದನ್ನೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಮುಗಿಸ್ಕೊಂಡು, ಸ್ನಾನ ಗೀನ ಮುಗಿಸ್ಕೊಂಡು, ಭಾಳ ಬಟ್ಟೆ ಇದ್ವು, ಹಾಗಾಗಿ ತೊಗೊಂಬಂದಿದ್ವಿ. ಮನೆ ಹತ್ರ ಏನು ಸೆಳೆಯೋಕ್ಕಾಗಲ್ಲ ಅಂತ. ಅದೆಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ನಮ್ಮ ತಂಗಿ ಮಕ್ಳದ್ದು ಇಬ್ಬರು ಬರ್ತಡೇ ಇತ್ತು. ಹಾಗಾಗಿ ಪೃಥ್ವಿ ಸಮರ್ಥ ಅಂತ ಅವರಿಬ್ಬರು ಅಕ್ಕಪಕ್ಕ ನಿಂತಾರಲ್ಲ ಅವರೇ ಇಬ್ಬರು ಪೃಥ್ವಿ ಸಮರ್ಥ ಅಂತ ಅವ್ರ ಬರ್ತಡೇ ಇತ್ತು ಅಂತ ಅಲ್ಲೇ ಕೇಕ್ ಕಟ್ ಮಾಡ್ಕೊಂಡು ಅಲ್ಲೆಲ್ಲ ಮುಗಿಸ್ಕೊಂಡು ಚೆನ್ನಾಗೆಲ್ಲ ಮುಗಿಸ್ಕೊಂಬಂದು ರಾತ್ರಿಗೆ ಕೇಕೆಲ್ಲ ತಗೊಂಬಂದ್ರು ಹೋಗಿ. ನೋಡಿರಿ ಎಷ್ಟು ಮಕ್ಕಳಿದ್ದಾರೆ, ಅಷ್ಟು ನಮ್ಮವೇ, ಅವ್ರು ಅಷ್ಟು ನಿಂತಿದ್ರು. ಹಂಗಾಗಿ ಕೇಕೆಲ್ಲ ತಗೊಂಬಂದು ಕೇಕೆಲ್ಲ ಕಟ್ ಮಾಡಿದರು. ಎಲ್ಲ ಇದು ಮಾಡಿದ್ರು, ಕೇಕೆಲ್ಲ ಕಟ್ ಮಾಡಿ. ಎಲ್ಲ ಕೇಕೆಲ್ಲ ಕಟ್ ಮಾಡಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ತಿನ್ನಿಸಿದ್ರು. ಅವ್ರ ಅಪ್ಪಾಜಿ ಅಮ್ಮ, ಅವ್ರ ಅಪ್ಪಾಜಿ ಅಮ್ಮ ಬಂದು ಎಲ್ಲರೂ ಅವ್ರವ್ರು ತಿನ್ನಿಸಿದ್ರು ಮಕ್ಕಳಿಗೆಲ್ಲ. ನೋಡಿರಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಕೇಕು ಅಂದರೆ. ಈ ಸಂಭ್ರಮ ಕೇಳ್ಬೇಕಾ, ಫುಲ್ ಜೋರು. ಎಲ್ಲರೂ ತಿನ್ಸ್ಕೊಂಡು ಫೋಟೋ ಗೀಟೋ ತೆಗ್ಸ್ಕೊಂಡು ಎಲ್ಲರೂ ಫೋಟೋ ತೆಗ್ಸ್ಕೊಂಡು ಒಂದೆರಡು ಈ ಥರ ಎಲ್ಲರೂ ನಿಲ್ಸ್ಕೊಂಡು ನೋಡಿ, ಎಷ್ಟು ಜನ ಅಷ್ಟು ನಿಂತಿದ್ರು, ಇನ್ನೂ ಬರಲಿಲ್ಲ ಒಬ್ಬೊಬ್ಬರು. ಇಷ್ಟು ಜನ ನಿಂತ್ಕೊಂಡಿದ್ವಿ. ಇದು ನಮ್ಮ ಫ್ಯಾಮಿಲಿ. ಆಮೇಲೆ ರಾತ್ರಿಗೆ 10 ಗಂಟೆಯಿಂದ ಆರ್ಕೆಸ್ಟ್ರಾ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ನಾವೆಲ್ಲ ಭಾಳ 12 ಗಂಟೆ ಆಗ್ಬಿಡ್ತು, ಹಂಗಾಗಿ ಹೊಂಟ್ವಿ. ಇಲ್ಲಿಗೆ ಮುಗಿತೈತಿ. Thank you, bye.